ಉಳ್ಳಾಲ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಯ ವತಿಯಿಂದ ಇಪ್ಪತ್ತ ನಾಲ್ಕನೇ ವರ್ಷದ ಅರ್ಹ ಫಲಾನುಭವಿ ವಿದ್ಯಾರ್ಥಿಗಳ ಶೈಕ್ಷಣಿಕ ದತ್ತು ಸ್ವೀಕಾರ ಎರಡು ಸಾವಿರದ ಇಪ್ಪತ್ತೈದು ಬ್ರಹ್ಮಶ್ರೀ ಪ್ರಶಸ್ತಿ ಪ್ರದಾನ ಮತ್ತು ನೃತ್ಯ ಸ್ಪರ್ಧಾ ವೈಭವ ಕಾರ್ಯಕ್ರಮ ತೊಕ್ಕೊಟ್ಟು ಅಂಬಿಕಾ ರೋಡಿನ ಗಟ್ಟಿ ಸಮಾಜ ಭವನದಲ್ಲಿ ನಡೆಯಿತು. ವಿದ್ಯಾರ್ಥಿಗಳ ಶೈಕ್ಷಣಿಕ ಮತ್ತು ದತ್ತು ಸ್ವೀಕಾರ ಸೂರ್ಯಕಾಂತ್ ಸುವರ್ಣರಿಗೆ ಬ್ರಹ್ಮಶ್ರೀ ಪ್ರಶಸ್ತಿ ಪ್ರದಾನಕ್ಕೆ ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಚಾಲನೆಯನ್ನು ನೀಡಿದರು. ಬಳಿಕ ಮಾತನಾಡಿದ ಅವರು, ಅಸ್ಪೃಶ್ಯತೆಯಲ್ಲೇ ನಲುಗಿದ ಬಿಲ್ಲವ ಸಮಾಜವು ಈ ಮಟ್ಟಿಗೆ ಬೆಳೆಯಲು ಬಿಲ್ಲವ ಸಂಘಟನೆಗಳು ಪಟ್ಟಿರುವ ಶ್ರಮವನ್ನು ಅಲ್ಲಗೆಳೆಯುವಂತಿಲ್ಲ. ಒಂದೇ ವೇದಿಕೆಯಲ್ಲಿ ಎಲ್ಲರೂ ಸಹಮತದಿಂದ ಒಟ್ಟಿಗೆ ಕೂರಲು ಸಾಧ್ಯವಿಲ್ಲದಿದ್ದರೆ ಸಂಘಟನೆ ಕಟ್ಟಲು ಸಾಧ್ಯವಿಲ್ಲ. ಬ್ರಹ್ಮಶ್ರೀ ಎಂಬ ಪ್ರಶಸ್ತಿ ಹುಟ್ಟು ಹಾಕಿದ್ದೇ ರೋಚಕವಾಗಿದ್ದು, ಅರ್ಹರಿಗೆ ಆ ಪ್ರಶಸ್ತಿಯನ್ನ ನೀಡುತ್ತಿರುವುದು ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಗೊಂದು ಗರಿಮೆ ಎಂದು ಹೇಳಿದ್ದಾರೆ. ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ ಮಾತನಾಡಿ, ನೂರಾರು ಬ್ಯಾಂಕ್ ಶಾಖೆಗಳನ್ನು ತೆರೆದು ಸಾವಿರಾರು ಮಂದಿಗೆ ಅನ್ನವನ್ನ ನೀಡುತ್ತಿರುವ ಸೂರ್ಯಕಾಂತ್ ಸುವರ್ಣ ಅವರಿಗೆ ಬ್ರಹ್ಮಶ್ರೀ ಪ್ರಶಸ್ತಿ ನೀಡಿರುವುದು ಅರ್ಥಪೂರ್ಣ ಎಂದಿದ್ದಾರೆ.
ನಾನು ಹದಿನಾರು ವರ್ಷಗಳ ಕಾಲ ಕರ್ನಾಟಕ ವಿಧಾನಸೌಧದಲ್ಲಿ ಒಂದಲ್ಲ ಒಂದು ಹುದ್ದೆಯ ಜವಾಬ್ದಾರಿಯಲ್ಲಿದ್ದೆ. ಮೊದಮೊದಲು ಈಡಿಗ ಸಮಾಜ, ಬಿಲ್ಲವ ಸಮಾಜ, ನಾಮಧಾರಿ ಸಮಾಜದ ಒಬ್ಬ ಅಧಿಕಾರಿ ನನ್ನ ಕಣ್ಣಿಗೆ ಕಾಣಲಿಕ್ಕೆ ಸಿಗ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ಮೂರ್ನಾಲ್ಕು ವರ್ಷಗಳಲ್ಲಿ ಯಾರೋ ಒಬ್ಬ ಹೆಣ್ಮಗಳು ಬಂದು ಹೇಳ್ತಾಳೆ, ಸರ್ ನಾನು ಎಸ್ ಪಿ ಅಂತ ಹೇಳಿ ಹೇಳ್ತಾಳೆ. ಹೌದಮ್ಮ, ಎಲ್ಲಿ ನಿಮ್ಮ ಊರು ಕೇಳಿದರೆ ನನ್ನ ಊರು ಇಂಥ ಕಡೆ ಇದೆ, ನಾನು ಬಿಲ್ಲವ ಸಮಾಜದಿಂದ ಬಂದವಳು ಅಂತೇಳಿ. ಒಂದು ರೀತಿ ಖುಷಿ ನಮ್ಗೆ, ಹೌದಾ ಅಂತೇಳಿ ನಾನು ಕೇಳ್ತೇನೆ. ಯಾರೋ ಒಬ್ಬ ಯುವಕ ಬಂದು ಹೇಳ್ತಾನೆ, ನನಗೆ I A S ಆಗಿದೆ, ನಾನು ಈಡಿಗ ಸಮಾಜದಿಂದ ಬಂದವನು ಅಂತಾನೆ. ಮತ್ತೊಬ್ಬ ನಾನು ಕೆ ಎಸ್ ಆಗಿದೆ ಅಂತ ಹೇಳ್ತಾನೆ. ಮತ್ತೊಬ್ಬ ನಾನು ಇಂಥ ಹುದ್ದೆಯಲ್ಲಿ ಕಾರ್ಯದರ್ಶಿ ಆಗಿದ್ದೇನೆ ಅಂದರೂ, ಅಂದರೆ ವಿಧಾನಸೌಧದಲ್ಲೂ ಕೂಡ ಒಂದಷ್ಟು ಶಕ್ತಿ ಬರುವಂಥ ಕೆಲಸಗಳ ಮಾನ್ಯತೆಯನ್ನು ಪಡೀಲಿಕ್ಕೆ ಇವತ್ತು ನಮ್ಮ ಸಮಾಜಕ್ಕೆ ಕಾರಣ ಆಗಿದೆ. ಆ ಎಲ್ಲ ಹಿನ್ನೆಲೆಯಲ್ಲಿ ಯೋಚನೆಯನ್ನು ಇಟ್ಟುಕೊಂಡು ನಮ್ಮ ಮುಂದಿನ ತಲೆಮಾರು ಎಂಥ ಶಿಕ್ಷಣವನ್ನು ಪಡಿಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಶಕ್ತಿ ಕೊಡಬೇಕಾದಂಥ ಅವಶ್ಯಕತೆಗಳಿದೆ. ಈ ದಕ್ಕಲಿಗ ಸಮಾಜ ಅಂತೇಳಿ ಚಿತ್ರದುರ್ಗದಲ್ಲಿ ಒಂದು ಸಮಾಜ ಇದೆ, ದಕ್ಕಲಿಗ ಸಮಾಜ ಅಂತೇಳಿ. ನಾನು ಮಂತ್ರಿ ಆಗಿದ್ದಾಗ ಒಂದು ಮೆರವಣಿಗೆ ಮಾಡ್ತಾ ಇದ್ರು ಅವರು. ನೀವು ಯಾಕೆ ಮೆರವಣಿಗೆ ಮಾಡ್ತೀರಿ ಕೇಳಿದೆ ನಾನು. ಏನಿಲ್ಲ, ನಮ್ಮ ಸಮಾಜದಲ್ಲಿ ಒಬ್ಬ ಹುಡುಗ ಡಿಗ್ರಿ ಮಾಡಿದ್ದಾನೆ, ಅದಕ್ಕೋಸ್ಕರ ಅವನನ್ನು ಕೂಡಿಸ್ಕೊಂಡು ನಾವು ಮೆರವಣಿಗೆ ಮಾಡ್ತಾ ಇದ್ದೇವೆ. ಸಣ್ಣ ಸಣ್ಣ ಸಮಾಜಗಳಿಗೆ ಶಕ್ತಿ ಕೊಡಬೇಕಾದಂಥ ಕೆಲಸಗಳಿದೆ. ಬಿಲ್ಲವ ಸಮಾಜ, ಈಡಿಗ ಸಮಾಜ, ನಾಮಧಾರಿ ಸಮಾಜಗಳು.